ದಯವಿಟ್ಟು ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ.
ಹಾ,
ಆಮೇಲೆ ಅದನ್ನು
ಏನಾಗ್ಬೇಕಮ್ಮ?
ಇಲ್ಲ, ನಾನು ಕ್ಯಾನ್ಸರ್ ಪೇಷಂಟ್ ಸರ್. ನನಗೆ ಯಾರು
ಸರಿ, ದಯಾಮರಣ ಯಾಕೆ ಮಾಡ್ತಾ ಇದೀಯ? ಧೈರ್ಯವಾಗಿರು ನೀನು. ಏನಾಗ್ಬೇಕು ಕೇಳು.
ನಂಗೆ ನನಗೆ ಇರೋಕ್ಕೆ ಮನೆ ಇಲ್ಲ, ಯಾರೂ ಇಲ್ಲ, ಮಗ ದೂರ ಆಗಿದ್ದಾನೆ. ನನಗೀಗ ಏನೂ ಇಲ್ಲ ನನಗೆ.
ಅಲ್ಲ ಕಣಮ್ಮ, ನಿನ್ಗೆ ದಯಾಮರಣ ಬೇಕು ಅಂತ ಯಾರು ಕೇಳಿದ್ದು?
ನಾನು ಫುಲ್ ಕ್ಯಾನ್ಸರ್ ಪೇಷಂಟ್ ನಾನೇ ಅಂದ್ಕೊಂಡೆ.
ನಾನ್ ದಯಾಮರಣ ಮಾಡಕ್ಕೆಲ್ಲ ಬಂದಿರೋದು ನೀನ್ ಪರಿಹಾರ ಕಂಡುಹಿಡಿಯಕ್ಕೆ. ಹೇಳು ಅದೇನು?
ಪರಿಹಾರ ಏನು ಮಾಡ್ತೀನಿ ನೋಡಿ, ನಾನು ನಿಮ್ಮ ಮನೆ ಇಲ್ಲ ಇರೋಕ್ಕೆ, ತಿನ್ನಕ್ಕೆ ಕೊಡ್ತಾ ಇಲ್ಲ, ಏನು ಮಾಡ್ತೀರಾ?
ನಿನ್ನ ಹೆಸರು ಲತಾನಾ?
ಫೋನ್ ನಂಬರ್ ಬರ್ತೀನಿ, ಅದಕ್ಕೆ ಇನ್ನೇನು ಬೇಡ ಅಂತ ಅಷ್ಟೇ ತಂದೆ.
ಏನ್ ಬೇಕು ಹೇಳಿ ನಿನ್ಗೆ?
ನನಗೆ ಹಣ ಸಹಾಯ ಬೇಕಾಗತ್ತೆ, ಹಣ ಸಹಾಯ ಬೇಕಾಗತ್ತೆ.
ಆ,
ಇರೋಕ್ಕೆ ಮನೆ ಇಲ್ಲ, ತಿನ್ನೋಕ್ಕೆ ನಾನು ಕ್ಯಾನ್ಸರ್ ಫುಲ್ ಪೇಷಂಟ್, ನಂಗೆ ನಿಂತ್ಕೊಳ್ಳೋಕ್ಕೂ ಆಗಲ್ಲ. ನನಗೆ ಏನು ಇಲ್ಲ ಈಗ, ನಿಲ್ಲ, ನನಗೇನು ಇಲ್ಲ ಸರ್. ಈಗ
ಈಗ ಎಲ್ಲಿದ್ಯಾ?
ಇಲ್ಲಿ ನ್ಯೂಟೌನ್ ಸೋಮೇಶ್ವರ ನಗರಲ್ಲಿದ್ದೀನಿ, ಯಲಹಂಕ ನ್ಯೂಟೌನ್ ಸೋಮೇಶ್ವರ ನಗರಲ್ಲಿದ್ದೀನಿ.
ಆಯ್ತು ಹೋಗು, ಧೈರ್ಯವಾಗಿರು. ಒಂದ್ ಕೆಲ್ಸ ಕೆಲಸ ಮಾಡ್ಕೊಂಡಿರ್ತೀಯಾ?
ನನಗೆ ಆಗ್ತಾನೆ ಇಲ್ಲ ಸರ್, ನಿಂತ್ಕೊಳ್ಳೋಕ್ಕಾಗಲ್ಲ, ಶಕ್ತಿ ಇಲ್ಲ, ಕಾಲು ಹೋಗಿದೆ, ನಡೆಯೋಕ್ಕಾಗ್ತಿಲ್ಲ. ಹಾಗೆ ಇನ್ನೊಂದು ಸಮಸ್ಯೆ ಇದೆ, ಬೆಂಗಳೂರಿಗೆ ಹೋಗ್ತೀವಿ, ಅಲ್ಲಿ ಹೋಗೋಕ್ಕೆ ಆಗಲ್ಲ. ಎಷ್ಟು ವರ್ಸ್ಟಾಗಿದೆ ಅಂದರೆ ಗೋಡೆ ಮೆಟ್ಲು, ಬೆಂಗಳೂರನ್ನಂತ ಹೇಳ್ಕೊಳ್ಳೋಕ್ಕೆ ಆಗಲ್ಲ ಸರ್. ಅದೊಂದು ಸಮಸ್ಯೆ, ದಯವಿಟ್ಟು ಇದು ಮಾಡ್ಕೊಳ್ಳಿ.
ಅಲ್ಲ, ಏನಾಗ್ಬೇಕು ಹೇಳಮ್ಮ ನಿಂಗೆ. ಆಯ್ತು ತಗೋಗು, ದುಡ್ಡು ಒಂದಷ್ಟು ಇದೆಯಾ ಎಷ್ಟು ನನ್ಗೆ ಕೇಳ್ಕೊ.
Thanks sir. ಮತ್ತು ನನಗೆ ಇರೋಕ್ಕೆ ಒಂದು ಚಿಕ್ಕ ಅಡುಗೆ ಮನೇಲಿದ್ದೀನಿ, ನನಗೆ ಕೆಲಸ ಮಾಡೋಕ್ಕೂ ಆಗಲ್ಲ.
ಹಾ
ನಂಗೆ ಜೀವನಕ್ಕೆ ಸ್ವಲ್ಪ ದಾರಿ ಮಾಡಿಕೊಡಿ.
ನೋಡ್ರಿ, ಅದೇನೋ ದಯಾಮರಣ ಅಂತ ಬಂದ ನೋಡಿ, ಅದೇನು ಅವ್ರು ಏನಾರು can ಯಾರ್ಯಾರು ಕಳ್ಸಿ ಮಾತಾಡ್ಸಿ ಅವ್ರಿಗೆ. ನಡಿಯಮ್ಮ, ಧೈರ್ಯ ಕಳ್ಕೊಳಕ್ ಹೋಗ್ಬೇಡ ನೀನು, ಹೋಗು.